Welcome to News Insight.
ಈ ಬೋರ್ಡ್ ತಗೊಂಡ್ರೆ ಇಂಥ ಪ್ಲೇಸ್ ಅಂತ ಗೊತ್ತಾಗ್ಬಿಡುತ್ತೆ.
ரெண்டு ಕುರಿ ரெண்டு ಕುರಿ ಎತ್ತು ಕಾಟಿಯಾ.
இங்க பாருண்ணா.
ஆமா யோ, ஏரி மாதிரி இது தண்ணி எந்த தண்ணி?
மோர்.
கரெக்டா.
இங்க பாருண்ணா.
ஆமா யோ, ஏரி மாதிரி இது தண்ணி எந்த தண்ணி?
மோர்.
ಇಷ್ಟೆಲ್ಲ ಪ್ರಾಬ್ಲಮ್ ಆಗೋದು ಈ ಕೋದಂಡ ಅಂತ ಆಯಿತಾ. ಅವನು ಇರೋದು ಬಿ ಟಿ ಎಮ್ ಅಲ್ಲಿ ಇರೋದು. ಇಲ್ಲಿ ಬಂದು ನನ್ನ ಸೈಟ್ ಐತೆ, ಎರಡು ಎಕರೆ ನಾಲ್ಕು ಕುಂಟೆ ಐತೆ ಅಂತ ಎಲ್ಲ ಪ್ರಚಾರ ಮಾಡಿ ನಮಗೆಲ್ಲ ಇಷ್ಟು ಪ್ರಾಬ್ಲಮ್ ತಿಳಿಸೋದು ನಮ್ಮ ಕೋದಂಡ ಅಂತ.
ಎಷ್ಟು ವರ್ಷದಿಂದ?
ಸುಮಾರಾಗಿ ಹೇಳ್ತಾ ಇದ್ದೆ, ಆವಾಗ ಆವಾಗ ಬಂದ್ಬಿಟ್ಟು ಹೇಳ್ಕೊಂಡು ಹೋಗೋದು, ನೀವು ಖಾಲಿ ಮಾಡಿ, ಇದು ನನ್ನ ಜಾಗ, ನಾನು ಯಾರು ಬಿಟ್ಕೊಡೋದಿಲ್ಲ. ನಾನು ಕೇಳಿದೆ, ಏನಂತ ಕೇಳಿದೆ, ದಾಖಲೆ ಸರ್ ಏನೈತೆ ನಿಮ್ಮ ಹತ್ರ ದಾಖಲೆ? ನಾವು ಇಪ್ಪತ್ತು ವರ್ಷದಿಂದ ಈಗ ಹದಿನೈದು ವರ್ಷದಿಂದ ಇದ್ದಾರೆ ಇಲ್ಲಿ ಸುಮಾರು ಜನ. ನೀರುಗಳಿಲ್ಲ, ವಾಸ ಮಾಡಿಕೊಂಡು ಅವ್ರವ್ರು ಎರಡು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ನೀರುಗಳು ತಗೊತಾರೆ. ಚಿಕ್ಕ ಚಿಕ್ಕ ಮಕ್ಕಳೈತೆ, ಎರಡೆರಡು ಸಾವಿರ ಕೊಟ್ಟು ತಗೊತಾರೆ. ಹೂವು ಕೆಲಸ ಮಾಡೋರು, ಚಪ್ಪಲಿ ಹೊಲಿಯೋರು ಎಲ್ಲ ಇದ್ದಾರೆ ಇಲ್ಲಿ. ಇಲ್ಲಿ ಬಂದು ಖಾಲಿ ಮಾಡ ಅಂದರೆ ನಿನಗೆ ಕ್ವಾರ್ಟರ್ಸಲ್ಲಿ ಮನೆ ಕೊಡ್ತೀನಿ. ಹಾಂ, ಈ ಗಾಳಿ ಹೆಂಗೈತೆ ಸರ್, ನಮ್ಮ ಕ್ವಾರ್ಟರ್ಸ್ ಗಾಳಿ ಹೆಂಗೈತೆ? ನಾವು ಕ್ವಾರ್ಟರ್ಸ್ ಹೋಗೋಕ್ಕಾಗೋದಿಲ್ಲ ಸರ್. ನಮ್ಮ ಸ ನಾವು ಕಷ್ಟಪಟ್ಟು ದುಡ್ಡು ಕೊಟ್ಟೇ ತಗೊಂಡಿರೋ ಈ ಸೈಟು, ಫ್ರೀ ಯಾರು ಕೊಟ್ಟಿಲ್ಲ ನಮಗೆ. ಸುಮಾರಾಗಿ ಲಕ್ಷಾಂತರ ರೂಪಾಯಿಲು, ಹದಿನೆಂಟು ಲಕ್ಷ ಕೊಟ್ಟಿದ್ರಿ, ಇಪ್ಪತ್ತು ಲಕ್ಷ ಕೊಟ್ಟಿದ್ರಿ, ಹತ್ತೊಂಬತ್ತು ಲಕ್ಷ ಕೊಟ್ಟಿದ್ರಿ, ಹದಿನೈದು ಲಕ್ಷ ಕೊಟ್ಟಿದ್ರಿ ಸರ್ ಒಂದೊಂದು ಸೈಟ್ಗೆ. ಇರೋರೆಲ್ಲ ಕೂಲಿ ಮಾಡಿಕೊಂಡು ಪಾಪ ಈ ಅಮ್ಮ ಎಲ್ಲಿ ಅವ್ರು ಹ್ಯಾಂಡಿಕ್ಯಾಪು, ಅವ್ರು ಕೂಲಿ ಮಾಡಿಕೊಂಡು ಒಂದು ಸೈಟ್ ತೊಗೊಂಡಿರು ಸರ್. ಪಾಪ ಇದು ಹೊಡೆದಾಕ್ಬೇಕು ಕೆರೆ ಅಂಗ್ಲ, ಇದೆಲ್ಲ ಕೆರೆ ಅಂಗ್ಲ ಹೊಡೆದಾಕ್ಬೇಕು, ನೀವು ಯಾರು ಇರಬಾರ್ದು ಇಲ್ಲಿ, ಕೆರೆ ಅಂಗ್ಲ ಕ್ವಾರ್ಟರ್ಸ್ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ, ನಿಮ್ಗೆ ಇದರಿಂದ ಒಳ್ಳೆ ಜಾಗ ಕೊಡಿಸ್ತೀನಿ, ಪಾರ್ಕ್ ಇರುತ್ತೆ ಅಂತ. ನಮಗೆ ಆ ಜಾಗ ಬೇಡ ಸರ್, ನಮ್ಮ ಜಾಗ ನಮ್ಗೆ ಬೇಕೇ ಬೇಕು ಸರ್. ಯಾವ ಜಾಗದಲ್ಲಿ ಹೋದರೆ ನಾವು ಹೋರಾಟ, ನಮ್ಮ ಜಾಗಕ್ಕೋಸ್ಕರ ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್, ಖಂಡಿತ ಹೋರಾ ಹೋರಾಟ ಮಾಡೇ ಮಾಡ್ತೀವಿ ಸರ್.
ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ಥರ ಜನನೂ ಇದ್ದಾರೆ ಇಲ್ಲಿ. ಯಾವುದೇ ರೀತಿ ಆರ್ I ಬರಲಿ, ಮಾತಾಡೋಣ. ಜೈ ಭೀಮ್.
ಮಂಗಲದ ಮಾಜಿ ಸದ ಇದು ಮೆಂಬರ್ ನಾನು. ನಾನು ಪ್ರಜಾ ವಿಮೋಚನಾ ಚಳವಳಿ ಪಟಪಟ್ ನಾಗರಾಜ್ ಬಣದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಇಪ್ಪತ್ತು ವರ್ಷಗಳಿಂದ. ನಮ್ಮದು ಹೋರಾಟನೇ ನಮ್ಮದು ಕೆಲಸ ಆಗಿದೆ. ಯಾಕೆಂದರೆ ಗೌರ್ಮೆಂಟು ಆಗಿರೋದನ್ನ ಇದು ಮಾಡೋಕ್ಕೆ ಬರ್ತಾರೆ ಮುಂದೆ, ನಮಗೆ ಬೇಕು ನ್ಯಾಯ ರೀತಿಯಲ್ಲಿ ಅಂತ. ನಾವು ಯಾವುದೇ ಥರ ಒಂದು ಮನವಿ ಆಗಲಿ, ಇದು ಕೊಟ್ಟರೆ ಆಶ್ರಯ ಯೋಜನೆಗಾಗಲಿ, ಯಾವುದೇ ಥರ ಸ ನಮಗೆ ಸಪೋರ್ಟ್ ಬೇಕು ಅಂತ ನಾವು ಗ್ರಾಮಸ್ಥರ ಮುಖಾಂತರ ಎಲ್ಲ ಬಡವರೇ ಇರೋದಿಲ್ಲ, ಅಂಗವಿಕಲರವ್ರೆ, ಬಡವರವ್ರೆ, ತಂದೆ ಇಲ್ದ ಮಕ್ಕಳು ಇದ್ದಾರೆ. ಈ ಥರ ಪ್ರತಿಯೊಬ್ಬರು ಕಷ್ಟ ನೋಡಿ, ಕಷ್ಟ ಹೊಟ್ಟೆ ಹಸಿವು ಯಾರಿಗಿರುತ್ತೋ ಅವರೇ ತಾನೇ ಹಶ್ವಾಗಿದೆ ಅಂತ ಕೇಳೋದು. ಸಮಸ್ಯೆ ಯಾರಿಗಾಗಿದೆ ಅವ್ರು ನಮ್ಮ ಸಮಸ್ಯೆ ಅಂತ ಕೇಳೋಕ್ಕೆ ಹೋದರೆ ಅವ್ರ ಮೇಲೆ ಇಲ್ಲದೆ ಇರೋದು ದೌರ್ಜನ್ಯಗಳು ನಡೀತಾ ಇದ್ದಾವೆ. ಈಗ ಇದು ರಾಜರಾಜೇಶ್ವರಿ ನಗರ ಅಂತ ಆಗಿದೆ. ಇದು ಸುಮಾರು ವರ್ಷಗಳಿಂದ ಇದು ಗದ್ದೆಗಳಿದ್ದಿತ್ತು. ದೊಡ್ಡನಾಮಂಗಲದಲ್ಲೇ ಈಗ ಹಂಗಂಗ ಬೇರೆ ಬೇರೆ ಹೆಸರಲ್ಲಿ ಲೇಔಟ್ಗಳಾಗಿದೆ. ಇದರಲ್ಲಿ ಎಲ್ಲ ಬಡವರೇ ಇರೋದು. ಈಗ ಇಷ್ಟು ಡೆವಲಪ್ ಆಗೋವರೆಗೂ ಯಾರು ಏನು ಇದು ಮಾಡಲಿಲ್ಲ. ಈಗ ಯಾಕೆ ಬಂದು ಎಲ್ಲ ಒಂದು ನೆಲೆ ನಿಂತ ಮೇಲೆ ಡೆಮೊಲೇಷನ್ ಮಾಡ್ತೀನಂತ ಬರ್ತಾ ಇದ್ದಾರೆ ಗೊತ್ತಿಲ್ಲ. ಈಗ ನಮ್ಗೇನೇ ಬೇಡಿಕೆ ಬೇಕಂದ್ರೂ ನಾವು ಯಾರ ಹತ್ರ ಕೇಳಬೇಕು? ಸರ್ಕಾರದ ಹತ್ರ. ಆಯಿತು, ನಮ್ಮ ಮನವಿ ಕೇಳೋ ರೀತಿ ಸರಿ ಇಲ್ಲದೆ ಇರ್ಬೋದು, ಅದನ್ನು ಅವರು ಸಲಹೆ ಕೊಟ್ಟು ಈ ರೀತಿ ಅಲ್ಲ ಈ ರೀತಿ ಅಂತ ನಮ್ಗೆ ಒಳ್ಳೇದು ಮಾಡಲೇಬೇಕು, ನಮ್ಗೆ ಆಶ್ರಯ ಕೊಡಲೇಬೇಕು. ನಾವು ಎಲ್ಲರೂ ಮನೆ ಕಟ್ಕೊಂಡಿದ್ದೀವಿ, ಗ ಸರ್ಕಾರನೇ ನಮ್ಗೆ ಇನ್ನು ಹಕ್ಕುಪತ್ರನೂ ಕೊಡಬೇಕಾಗಿರೋದ್ರಿಂದ ನಾವು ಅದಕ್ಕೆ ಏನು ಅವರು ನಮಗೆ ಒಳ್ಳೆ ರೀತಿ ಇದು ಮಾಡಿ ಈ ಥರ ಎಲ್ಲ ಹಿಂಗೆ ಮಾಡಿ ಅಂದರೆ ನಾವು ಹೋರಾಟ ಸ್ಪಂದಿಸಿದ್ರೆ ನಾವು ಮಾಡ್ತೀವಿ.
ಸ್ಪಂದಿಸಿದ್ರೆ
ಅದು ಬಿಟ್ಟು ಏಕಾಏಕಿ ಈ ಥರ ಮಾಡ್ತೀವಿ, ಡೆಮೊಲೇಷನ್ ಮಾಡ್ತೀವಿ ಅಂದರೆ ಎಂಥವ್ರಿಗೂ ನೋವಾಗುತ್ತಲ್ವಾ? ಕೊಡ್ತೀವಂದರೆ ಒಂದು ಆಸೆ, ಹೊಡಿತೀವಂದರೆ ಒಂದು ಭಯ. ಹಂಗಿರೋವಾಗ ಈಗ ನಮ್ಮ ಕಷ್ಟ ನಾವು ಯಾರ ಹತ್ರ ಹೇಳ್ಕೊಬೇಕು? ಸರ್ಕಾರದವ್ರು ಅಲ್ಲದೆ ಯಾರ ಹತ್ರ ಹೇಳ್ಕೊಬೇಕು? ನಮ್ಮ ಕ್ವಶನ್ ಅದು. ಈಗ ಹೆಣ್ಮಕ್ಳು ಫಸ್ಟ್ ಮೊದಲೇ ಮನೆ ಬಿಟ್ಟು ಆಚೆ ಬರಲ್ಲ. ಈಗ ನಾವೆಲ್ಲ ಹೆಣ್ಮಕ್ಳು ಒಂದು ಬರ್ತಾ ಇದ್ದೀವಿ ಅಂದರೆ ನಮಗೆಲ್ಲ ಸಮಸ್ಯೆ ಇದೆ ಅಂತ ಅರ್ಥ. ಸಮಸ್ಯೆ ಇಲ್ಲದೆ ಇರೋರೆಲ್ಲ ಮನೇಲಿದ್ದಾರೆ ಆರಾಮಾಗಿ. ಸಮಸ್ಯೆ ಇರೋದಕ್ಕೆ ನಾವು ಅವ್ರ ಹೋರಾಟಕ್ಕೆ ಆಚೆ ಬಂದಿದ್ದೀವಿ. ಹಿಂಗಾಗಿ ನಾವು ಚಳುವಳಿಯಿಂದ ನೋಡಿ ಇಲ್ಲಿರೋ ಅಂತ ಎಲ್ಲರಿಗೂ ನ್ಯಾಯ ಸಿಗಲೇಬೇಕು. ನಮ್ಮ ಹೋರಾಟ ಚಳುವಳಿ ಮುಖಾಂತರ ಮಾಡೇ ಮಾಡ್ತೀವಿ. ನಮ್ಮ ಹಕ್ಕು ನಾವು ಪಡೆದೇ ಪಡ್ಕೊಳ್ಳೋದೆ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಮೇಡಮ್, ಈಗ ಇದೇ ಥರ ಮಾಡ್ತಾ ಇದ್ರೆ, ಇದೇ ಥರ ಹೋರಾಟ ಮಾಡ್ತಾನೆ ಇದ್ದೀರಾ, ಸರಿಯಾದ ರೀತಿ ಸಿಗ್ತಾ ಇಲ್ಲ.
ಹಾಂ ಹಾಂ ಸಿಗ್ತಾ ಇಲ್ಲ.
ಈಗ ಈ ನೆಕ್ಸ್ಟ್ ಮುನ್ನಡೆ ನಿಮ್ಮ ನಡೆ ಹೆಂಗಿರುತ್ತೆ ಮುಂದಕ್ಕೆ?
ಇನ್ನು ಹೋರಾಟ ಹೆಚ್ಚಿನ ರೀತಿಯಲ್ಲಿ ನಡೆಸ್ತೀವಿ. ಇನ್ನು ನಮ್ಮ ಹಕ್ಕು ನಾವು ಪಡ್ಕೊಳ್ಳೋ ಗಂಟ ನಾವು ಬಿಡಲ್ಲ.
ಹ್ಞೂ
Okay sir.
ಮೊದಲನೇದಾಗಿ ಜೈ ಭೀಮ್ ಹೇಳ್ತಾ, ನಾನು ಈ ಸರ್ಕಾರದ ನೀತಿಯನ್ನು ಮೊದಲನೇದಾಗಿ ನಮ್ಮ ಪಿ ವಿ ಸಿ ಕಡೆಯಿಂದ ಖಂಡನೆ ಮಾಡ್ತೀವಿ. ಇದು ಏನು ಅಂತಂದರೆ, ಸರ್ಕಾರದ ಆಸ್ತಿ ಅಂದರೆ ಸಾರ್ವಜನಿಕ ಆಸ್ತಿ. ಸರ್ಕಾರ ಇರೋದೇನಕ್ಕೆ? ಸಾರ್ವಜನಿಕರಿಗೋಸ್ಕರ, ದೀನದಲಿತರಿಗೋಸ್ಕರ. ದೀನದಲಿತರಿಗೆ, ನಿರ್ಗತಿಕರಿಗೆ, ವಸತಿಹೀನರಿಗೆ, ಅವರಿಗೆಲ್ಲರಿಗೂ ಸಹಕಾರ ಕೊಟ್ಟು ನಾಲ್ಕು ಜನ ನೆಮ್ಮದಿಯಿಂದ ಶಾಂತಿಯಿಂದ ಬದುಕೋದಕ್ಕೆ ವಸತಿ ಸೌಕರ್ಯನ ಕಲ್ಪಿಸ್ಬೇಕು. ವಸತಿಹೀನರಿಗೆ ವಸತಿನ ಕಲ್ಪಿಸ್ಕೊಡೋದು ಸರ್ಕಾರದ ಮೊದಲನೇ ಆದ್ಯತೆ ಕೊಡಬೇಕು. ಉಳ್ಳವರು ಹೇಗೆ ಬೇಕಾದ್ರೂ ಬದುಕ್ತಾರೆ, ಇಲ್ಲದೆ ಇರೋರು ಏನು ಮಾಡಬೇಕು? ಅದನ್ನು ಸರ್ಕಾರದನ್ನ ಕೇಳಬೇಕು. ಆ ಸರ್ಕಾರ ಕೇಳೋದಕ್ಕೆ ನಮ್ಮ ಸಂಘಟನೆ ಕಡೆಯಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪಟಾಪಟ್ ನಾಗರಾಜರವ್ರ ನೇತೃತ್ವದಲ್ಲಿ ನಾವು ಇಲ್ಲಿ ಕಟ್ಕೊಂಡಿರ್ತಕ್ಕಂಥ ವಸ್ತಿ ವಸ್ತಿಯವ್ರಿಗೆ ಇವರ ಅನುಕೂಲಕ್ಕೋಸ್ಕರ ಸಂಘಟನೆ ಕಡೆಯಿಂದ ಯಾವುದೇ ರೀತಿಯಾದಂಥ ಹೋರಾಟ ಮಾಡೋದಕ್ಕೂ ನಾವು ಸದಾ ಸಿದ್ಧವಾಗಿದ್ದೀವಿ. ಮತ್ತು ಈಗ ಇಲ್ಲಿ ತಿಳಿದೋ ತಿಳಿದೋ ಏನೋ ಕಟ್ಟಿರ್ಬೋದು, ಕಟ್ಟಿರ್ತಕ್ಕಂಥವ್ರಿಗೆ ಸರ್ಕಾರದ ಕಡೆಯಿಂದ ಹಕ್ಕುಪತ್ರ ಕೊಡಬೇಕು. ಮತ್ತು ಇಲ್ಲಿ ಚರಂಡಿ ವ್ಯವಸ್ಥೆ ಆಗಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು, ವಿದ್ಯುತ್ ಶಕ್ತಿ ವ್ಯವಸ್ಥೆ ಆಗಬೇಕು. ಇಷ್ಟೆಲ್ಲನೂ ಪಡ್ಕೊಳ್ಳೇಬೇಕು, ಪಡಿಲೇಬೇಕು, ಪಡೆದೇ ಪಡಿತೀವಿ ಅನ್ನೋ ಒಂದು ಆಕ ಆಕ ಆಶಾವಾದಿಯಿಂದ ನಮ್ಮ ಸಂಘಟನೆ ಕಡೆಯಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಕೋದಂಡರ ಮೇಲೆ ತಮ್ಮ ಒಂದು ಜಾಗಕ್ಕೆ ನೇರ ಆರೋಪ ಹಾಕಿದ್ದಾರೆ ವಿಚಾರದಲ್ಲಿ.
ನಾವು
ಈಗ ಅವರು ಕೂಡ ಅಧಿಕಾರ ವರ್ಗದವರು ಕೈ ಜೋಡಿಸಿ ಶಾಮೀಲಾಗಿದ್ದಾರೆ. ನಿಮ್ಮ ಒಂದು ಅನಿಸಿಕೆ ಅಂತ
ಅನಿಸಿಕೆ ನಡೀರ್ಬ ನಡೆದಿರಬಹುದು. ಈಗ ಯಾವುದೇ ಒಂದು ವ್ಯಕ್ತಿ ಒಂದು ಸ್ಥಳಕ್ಕೆ ಹೋಗಿ ಇದು ನಮ್ಮದು, ಇದು ಆಸ್ತಿ ನಂದು ಅಂತ ಕಬ್ಜಾ ಮಾಡೋಕ್ಕೆ ನೂರಾರು ದಾರಿ ಹುಡುಕಿ ಹುನ್ನಾರ ಮಾಡಿರ್ಬೋದು. ಈಗ ಏನು ಇಲ್ಲದೆ ಇವರು ಜ ಸರ್ಕಾರದ ಆಸ್ತಿ ಇದು ಅಂತೇಳಿ ಕಟ್ಕೊಂಡಿರ್ತಾರೆ. ಇದನ್ನು ಸರ್ಕಾರ ಆಸ್ತಿ ಅಂತೇಳಿ ಅವರು ಬೇರೆ ಥರ ದಾಖಲೆಗಳು ಉತ್ಪತ್ತಿ ಮಾಡಿ ಇದನ್ನು ನಮ್ಮದು, ನಾನು ಪಡಿಲೇಬೇಕು ಅಂತ ಮಾಡಿರ್ಬೋದು.
ಪ್ರೂವ್ ಮಾಡ್ಬೋದು.
ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹುನ್ನಾರ ನಡೆಸಿರ್ತಾರೆ. ಅದ್ರ ಬಗ್ಗೆ ಸ್ಪಷ್ಟ ಇನ್ನೂ ನಮಗೆ ಮಾಹಿತಿ ಲಭ್ಯವಾಗಿಲ್ಲ. ಲಭ್ಯವಾದರೆ ಆರೋಪ ಸಾಬೀತು ಮಾಡಿಸೇ ಪಡಿಸ್ತೀವಿ. ಸಂಘಟನೆ ಇದಕ್ಕೋಸ್ಕರ ಯಾವುದೇ ರೀತಿಯಂಥ ಹೋರಾಟ ಮಾಡೋದಕ್ಕೂ ಸದಾ
ಹೋರಾಟಕ್ಕೂ ನಾವು ತಯಾರಿದ್ದೀವಿ.
ತಮ್ಮ ಸಂಘಟನೆಯಿಂದ ಕೋದಂಡರ ಸ್ವಾಮಿಯವರು ಶ್ರೀನಿವಾಸರಿಗೆ ಏನು ಹೇಳಕ್ಕೆ ಬಯಸ್ತಾರೆ?
ಸಿದ್ಧವಾಗಿದ್ದೀವಿ.
ಅವ್ರ ಹೆಸರು ಹೇಳ್ಬಿಟ್ಟು ಸರ್ ಹೇಳ್ಬೋದು.
ಅದು ಏನಿದ್ರೂ ನ್ಯಾಯಯುತವಾಗಿ ಸಂವಿಧಾನಬದ್ಧವಾಗಿ ಏನಿದೆಯೋ ಕಾನೂನು ಪ್ರಕಾರ ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡು ಹೋಗಲಿ. ಈಗ ಅವ್ರಿಗೇನಾದರೂ ಈ ಈ ಜಾಗದಲ್ಲಿ ಸಂಬಂಧ ಇದ್ದು ಹಕ್ಕುದಾರಿಕೆ ಇದ್ದರೆ ಅದನ್ನು ಪ್ರೂವ್ ಮಾಡಲಿ. ಪ್ರೂವ್ ಮಾಡಿ ಅವ್ರಿಗೆ ಸಿಗುತ್ತೆ ಅನ್ನೋದಾದರೆ ಅವ್ರು ತಗೊಳ್ಳಿ, ಇಲ್ಲ ಅಂದರೆ ಸರ್ಕಾರ ಆಸ್ತಿ ನಾಲ್ಕು ಜನಕ್ಕೆ ಅನುಕೂಲವಾದ ರೀತಿಯಲ್ಲಿ ಹಂಚಿಕೆ ಮಾಡ್ಕೊಳ್ಳೋಣ.
ವರ್ಷದಲ್ಲೇ ಇದ್ದೀವಿ ನಾವು. ಮಳೆ ಬಂದರೆ ಮನೆ ಫುಲ್ ನೀರು ತುಂಬ್ಕೊಂಡದೆ. ನಮ್ಗೆ ಯಾರೂ ಅನುಕೂಲ ಮಾಡಿಕೊಡ್ತಾ ಇಲ್ಲ.
ಇಲ್ಲಿ ಎಮ್ ಎಲ್ ಎಗಳು ಯಾವ ಥರ ಮೀಟ್ ಮಾಡಿದಾರಾ?
ನೀ
ಬಂದಿದ್ದೀರಲ್ಲಿ ಇಲ್ಲಿ ಬಂದು ಏನು ಮೀಟ್ ಮಾಡಿದ್ರಾ?
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಹಾಂ
ಮನೆ ಫುಲ್ ಡೌನ್ ಆಗಿದೆ. ಆವಾಗ ಕಟ್ಟುವಾಗ ನನಗೆ ಆರು ಅಡಿ ಮೇಲೆ ಕಟ್ಟಿದೆ. ಇನ್ನು ಹಿಂದ್ಗಡೆ ಹಿಂದೆ ನೋಡಿದ್ರೆ ಈಗ ಸಮ ಮಾಡಿಬಿಟ್ರು, ಆರು ಅಡಿ ಮಣ್ಣು ತುಂಬಿಟ್ರು ಹಿಂದೆ. ಈಗ ನಾವು ಇರೋಕೆ ಆಗ್ತಾ ಇಲ್ಲ ಸರಿ.
ಹ್ಞೂ ಹ್ಞೂ ಈ ಅಧಿಕಾರಿಗಳು ಬಂದು ನೋಡಿ ನಿಮ್ಮನ್ನು ಭೇಟಿ ಮಾಡಿದ್ರೆ ಯಾವ್ದಾದ್ರು ಸತಿ ಯಾರು?
ಅಧಿಕಾರಿ ಇಲ್ಲಿ ಬರ್ತಾರೆ, ಹೇಳುವಾಗ ಎಲ್ಲ ಸರಿ ಮಾಡಬೇಕು ಮಾಡ್ತೀನಿ ಅಂತ ಹೋಗ್ತಾರೆ.
ಅವ್ರೇನು ಮಾಡ್ತಾರೆ, ನಿಮ್ಮನ್ನೆಲ್ಲ ತೆಗಿಬೇಕು ಅಂತ ಇದ್ದಾರೆ ನೀವು ಮನೆಗಳಿಂದ, ಮನೆ ಕಡೆಯಿಂದ, ನಿಮ್ಮ ಹಳೆ ಮನೆಗಳಿಂದ. ಅದು ನಿಮ್ಮ ಕಡೆ ಏನು ಉತ್ತರ?
ಇದ್ದೀವಿ ನಾವು ಇಪ್ಪತ್ತು ವರ್ಷ ಆಯ್ತು ಇಲ್ಲಿ ಬಂದು.
ಓಕೆ ಓಕೆ
ಅವ್ರು ದಸರಥ್ ಅಂತ ಅವ್ರ ಹತ್ರ ತಗೊಂಡಿದ್ದು ನಾವು ಸೈಟು.
ಓಕೆ.
ಆಮೇಲೆ ಅವ್ರು ತೀರೋಗ್ಬಿಟ್ರು. ಆಮೇಲೆ ನಮಗೆ ಏನು ಯಾರು ಜವಾಬ್ದಾರಿ ಕೊಡ್ತಾ ಇಲ್ಲ.
ಇವಾಗ ಖಾಲಿ ಮಾಡಕ್ಕೆ ಹೇಳ್ತಾರ ನಿಮ್ಮನ್ನ, ಖಾಲಿ ಮಾಡ್ಕೊಂಡು ಹೋಯ್ತೀರಾ ನೀವು?
ಇಲ್ಲಿ ಖಾಲಿ ಮಾಡ್ಕೊಂಡು ಹೆಂಗೆ ಹೋಗ್ಬೇಕಾಗ್ತದೆ?
ಹಾಂ.
ಇಪ್ಪತ್ತು ವರ್ಷದಿಂದ ನಾವು ನಾವು
ನೀವು ಇಪ್ಪತ್ತು ವರ್ಷದಿಂದ ಖಾತಾ.
ಅಲ್ಲ ಸರ್, ಈಗಿರೋ ಮೇಡಮ್ ನೀವು ಒಂದು ಮಾತಾಡಿ ಒಂಚೂರು.
ಅರಿಪಿ.
ಹಾಂ,
ಲೇಔಟ್, ದೊಡ್ಡ
ಹೇಳಿ.
ರಾಜೇಶ್ವರಿ ನಗರ ಇದು ದೊಡ್ಡಮಂಗಲ.
ಜಾಸ್ತಿ.
ಇದರಲ್ಲಿ ನಾವು ಇಪ್ಪತ್ತು ವರ್ಷದಲ್ಲಿಂದ ಇರ್ತೀವಿ. ಆದರೆ ಸ್ವಲ್ಪ ದಿವಸದಲ್ಲಿಂದ ಮಣ್ಣೆಲ್ಲ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ಅದರಿಂದ ಮಳೆ ತೊಂದರೆನಲ್ಲಿ ನಮಗೆ ನೀರೆಲ್ಲ ಬಂದು ತುಂಬ್ಕೊಂಡು ಬಿಡುತ್ತೆ. ಫೋನ್ ಇದು ಯಾರು ಬಂದು ಯಾರಾದ್ರು ಬಂದು ಮಾಡ್ತಂದರೆ ಯಾರು ಬಂದು ಏನು ಮಾಡೋದು ಇಲ್ಲ. ಯಾರ ಹತ್ರ ಎಲ್ಲ ಕೇಳಿ ನಾವು ಇವಾಗ ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಬೇಜಾರಿಗೆ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ.
ಓಕೆ.
ಆದರೆ ಇದು ಬಾತ್ರೂಮ್ ನೀರೆಲ್ಲ ತುಂಬಿಕೊಂಡು ಎಲ್ಲ ಮನೆಯಲ್ಲಿ ಇಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದು. ಎಲ್ಲ ಫುಲ್ ನೀರು ಈ ಕಡೆ ಆ ಕಡೆ ಎಲ್ಲ ಬಂದು ತುಂಬ್ಕೊಂಡ್ಬಿಡುತ್ತೆ. ಬರ್ತೀನಿ ಬರ್ತೀನಿ ಅಂತಾರೆ, ಆದರೆ ಯಾರ ಹತ್ರ ಹೋಗಿ ಮಾತಾಡೋದು ನಾವು, ಏನಂತ ಹೆಂಗೆ ಹೇಳಬೇಕು ಅಂತ ಸುಮ್ಮನೆ ಆಗಿಬಿಟ್ಟಿದ್ದೀವಿ.
ವರ್ಷದಿಂದ ಇದ್ದೀವಿ. ನಮಗೆ ನೀರು ಬಂದು ತುಂಬ್ಕೊಂಡ್ಬಿಡ್ತಾ ಇತ್ತು ಮನೇಲೆಲ್ಲ. ಅದಕ್ಕಾಗಿ ನಾವು ಇವಾಗ ಮನೆ ಬೀಳಿಸ್ಬಿಟ್ಟು ನಾವೇ ಕಟ್ಕೊಳ್ತಾ ಇದ್ದೀವಿ. ಯಾರೇ ಬಂದು ಇಲ್ಲಿ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಮನೆ ಒಳಗಡೆ ಬಂದುಬಿಟ್ರೆ ಹಾವು ಮತ್ತು ಚೇಳು ಎಲ್ಲ ಬರೋದು. ಮಕ್ಕಳಿಗೆ ಯಾವಾಗಲೂ ಡೆಂಗು ಜ್ವರ ಮತ್ತು ಕೊರೋನಾನು ಬಂದುಬಿಟ್ಟಿತ್ತು ಆವಾಗ, ಕೊರೋನಾ ಟೈಮಲ್ಲೆಲ್ಲ. ಆವಾಗಲೂ ಯಾರೂ ಸಹಾಯಕ್ಕೆ ಬಂದಿಲ್ಲ ನಮಗೆ. ಅದಕ್ಕಾಗಿ ಇವಾಗ ನಾವೇ ಸಾಲ ಎಲ್ಲ ಮಾಡಿ ಮಾಡ್ಕೊಂಡು ರೋಡ್ ನೋಡಿ.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ ಶುರು ಮಾಡಿ.
ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ ಸರ್.
ಫಸ್ಟ್ ನಿಮ್ಮ ಹೆಸರು?
ನನ್ನ ಹೆಸರು ಅಲ್ಮೇಲ್ ಅಂತ, ಅಲ್ಮೇಲ್ ಅಂತ.
ಅಣ್ಣ ಮುಂದಕ್ಕೆ. ಹಾಂ,
ಇಲ್ಲೆಲ್ಲ ನಾವು ಮನೆ ಬಿದ್ದುಬಿಡ್ತು ಅಂತ ಹೇಳ್ಬಿಟ್ಟು ಮಳೆ ಬಂದು ಎಲ್ಲ ನೀರು ಒಳಗಡೆ ನುಗ್ಬಿಟ್ಟು ಹಾವು ಜೇಳು ಇದೆಲ್ಲ ಬಂದ್ಬಿಡುತ್ತೆ ಒಳಗಡೆ. ಆದ್ರೂ ನಾವು ರೆಡಿ ಮಾಡ್ಕೊಂಡು ಹೆಂಗೋ ಒಂದು ಇರ್ತಾ ಇದೀವಿ. ಒಂದು ನೀರು ವ್ಯವಸ್ಥೆ ಇಲ್ಲ, ಒಂದು ಡ್ರೈನೇಜರ್ ವ್ಯವಸ್ಥೆ ಇಲ್ಲ, ಏನಿಲ್ಲ. ಮಾತ್ರ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಈ ಥರ ಇದೆ ಪರಿಸ್ಥಿತಿ ನಮ್ದಂತ ಹೇಳ್ತೀವಿ, ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಮಾಡೋದಿಲ್ಲ, ಏನಿಲ್ಲ. ಮತ್ತೆ ಅವಾಗ ಮಾತ್ರ ಬರ್ತಾರೆ, ಮತ್ತೆ ಟೈಮಲ್ಲಿ ಬರಲ್ಲ. ನಮ್ಗೆ ಎಷ್ಟೇ ಕಷ್ಟ ಬಂದ್ರೂ ಮಳೆ ಬಂದು ನೀರು ತುಂಬಿಕೊಂಡ್ರೆ ಬಂದು ಒಬ್ಬರು ಬಂದು ವಿಚಾರಿಸಲ್ಲ. ಹೆಂಗೆ ಸಂಸಾರ ಮಾಡ್ತಾರೆ, ಮಕ್ಕಳನ್ನ ಹೆಂಗೆ ಇಟ್ಕೊಂಡಿರ್ತಾರೆ ಅಂತ ಒಬ್ಬರು ಬಂದು ನೋಡಲ್ಲ ಸರ್ ನಮಗೆ.
ಈಗ ಇವರು ಈಗ ಇವ್ರು ಬೇರೆ.
ಹಂಗೆ ಹೋಗ್ಬಿಡ್ತಾರೆ ಸರ್ ಅವರು, ಬಂದು ನೋಡ್ಕೊಂಡು ಹಂಗೆ ಹೋಗ್ಬಿಡ್ತಾರೆ. ನಮ್ಮ ಹತ್ರ ಏನು ಮಾತಾಡೋದಿಲ್ಲ, ಏನಿಲ್ಲ. ಇದರಲ್ಲಿ ನೀವು ಹೆಂಗ್ ಮನೆ ಕಟ್ಕೊಂಡಿದ್ದೀರಾ, ಇದೆಲ್ಲ ಇದು ಖಾಲಿ ಮಾಡ್ರಿ ಅಂತ ಹೇಳ್ತಾರೆ ನಮಗೆ. ಅದು ಕೆರೆ ಜಾಗ ಅಂತಾರೆ ಸರ್. ಮತ್ತೆ ರಿಜಿಸ್ಟ್ರ್ ಹೆಂಗಾಗುತ್ತೆ ಸರ್? ಗೌರ್ಮೆಂಟಲ್ಲಿ ರಿಜಿಸ್ಟ್ರ್ ಹೆಂಗಾಗುತ್ತೆ? ಮತ್ತೆ ಹಕ್ಕುಪತ್ರ ಹೆಂಗಾಗುತ್ತೆ? ಇದು ಕೆರೆ ಜಾಗ ಅಂದಮೇಲೆ, ಗೌರ್ಮೆಂಟ್ ಜಾಗ ಅಂದಮೇಲೆ, ಗೌರ್ಮೆಂಟ್ ಜಾಗದಲ್ಲಿ ಅಲ್ಲೇ ಆಫೀಸವ್ರಿಗೆ ಗೊತ್ತಾಗಲ್ವಾ ರಿಜಿಸ್ಟರ್ ಮಾಡಬೇಕಾದ್ರೆ? ಅದು ಹೆಂಗಾಗುತ್ತೆ? ಮತ್ತೆ ಮೇಲೆ ಮೇಲೆ ನಮಗೆ ಬಂದು ಧಮಕಿ ಕೊಡೋದು, ಇದನ್ನ ಹೊಡೆದಾಕ್ರಿ, ಇದು ಮಾಡ್ರಿ ಅಂತ ಹೇಳ್ಬಿಟ್ಟು ನಮಗೆ ಧಮಕಿ.
ದುಡ್ಡು ಕೊಡಿ, ಅದು ಕೊಡಿ ಅಂತ ಹೇಳ್ತಾರೆ.
ಮತ್ತೆ ಮೇಲೆ ಈ ಸಾಹೇಬ್ರಿಗೆ ಇಷ್ಟು ಕೊಡಿ, ಆ ಸಾಹೇಬ್ರಿಗೆ ಅಷ್ಟು ಕೊಡಿ ಅಂತಾರೆ. ನಾವೆಲ್ಲ ಬಡವರು ಸರ್, ಕೂಲಿ ಕೆಲಸ ಮಾಡೋರು, ಮನೆ ಕೆಲಸ ಮಾಡೋರು, ನಾವೆಲ್ಲ ಹೆಂಗೆ ಕೊಡೋದು? ಕೇಳಿದ್ರೆ ಒಂದು ಲಕ್ಷ ಕೇಳ್ತಾರೆ, ಮೂವತ್ತು ಸಾವಿರ ಕೇಳ್ತಾರೆ, ಐವತ್ತು ಸಾವಿರ ಕೇಳ್ತಾರೆ. ನಾವೆಲ್ಲ ಎಲ್ಲಿ ಇಟ್ಕೊಂಡಿದ್ದೀವಿ ಸರ್ ಕೊಡೋಕ್ಕೆ?
ಬರ್ತಾ ಇದೆ.
ಎಲ್ಲಿ ಇಟ್ಕೊಂಡಿದೀವಿ ನಾವೆಲ್ಲ? ನಾವೆಲ್ಲ ಮನೆ ಕೆಲಸ ಮಾಡ್ತೀವಿ, ಹೂವು ಕೆಲಸ ಮಾಡ್ತೀವಿ, ಹೂವು ಮಾರ್ತೀವಿ. ಅದರಲ್ಲಿ ಬರೋದು ಒಂದು ಹತ್ತು ರೂಪಾಯಿ ನಮ್ಮ ಮಕ್ಕಳನ್ನ ಓದ್ಸೋದ?
ಓದ್ಸದ ನಮ್ಮ ಹೊಟ್ಟೆ ತುಂಬೋದ, ಏನು ಮಾಡೋದು ಸರ್? ಇಂಥವರೆಲ್ಲ ಬಂದು ಅಧಿಕಾರಿಗಳು ಬಂದ್ಬಿಟ್ಟು ನಮಗೆ ಒಂದು ಲಕ್ಷ ಕೊಡಿ, ಇದು ಗೌರ್ಮೆಂಟ್ ಜಾಗ ಕೊಡ್ತಾರೆ.
ನಿಮ್ಮ ಮನೇಲಿ ಕರೆಂಟ್ ಇದೆಯಾ?
Voter I D card, Aadhaar card, ration
current ಎಲ್ಲ ಇದೆ sir.
electricity bill ನಿಮ್ಮ ಹೆಸರಲ್ಲೇ ಇದೆಯಾ?
book ಎಲ್ಲ ರಸೀದಿಗಳು ಇದೆ.
ಹೌದು ಸರ್, ಇದು ಕರೆಂಟ್ ಬಿಲ್ಲು ಬರುತ್ತೆ. ನಮಗೆ ವಾಟ್ರ್ ವ್ಯವಸ್ಥೆ ಇಲ್ಲ, ನಾವು ಟ್ಯಾಂಕರ್ ಒಡ್ಸ್ಕೋಬೇಕು. ಒಂದು ಟ್ಯಾಂಕರ್ಗೆ ಸಾವಿರ ರೂಪಾಯಿ ಅಂತಾರೆ. ಈಗ ಸಾವಿರ ರೂಪಾಯಿ ಕೊಟ್ಟು ನಾವು ಟ್ಯಾಂಕರ್ ಒಡ್ಸ್ಕೋಬೇಕು, ಮನೆ ಕೆಲಸ ಮಾಡಿ. ಮತ್ತೆ ಅಧಿಕಾರಿಗಳು ಬಂದು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತಾರೆ. ನಾವು ಅದೆಲ್ಲ ಹೆಂಗೆ ಕೊಡೋಕ್ಕಾಗುತ್ತೆ ಸರ್? ನಾವು ಎಲ್ಲರೂ ಇರೋರೆಲ್ಲ.
ರಾಜರಾಜೇಶ್ವರಿ ಲೇಔಟ್ ಇದು.
ಸ್ವಲ್ಪ ಜೋರಾಗಿ ಹೇಳಿ.
ಸುಮಾರು ಒಂದು ಹತ್ತು ವರ್ಷದಿಂದ ಇಲ್ಲೇ ಇದ್ದೀವಿ ನಾವು. ಇವಾಗ ಬಂದ್ಬಿಟ್ಟು ಜೆ ಸಿ ಬಿ ತಗೊಂಬಂದ್ಬಿಟ್ಟು ಒಡೆ ಹೊಡ್ದು ಹೊಡಿತೀವಿ ಗಿಡಿತೀವಿ ಅಂತ ಹೇಳ್ತಾ ಇದ್ದೀವಿ. ನಾವು ಎಲ್ಲಿ ಹೋಗ್ಬೇಕು? ನಾವು ಹ್ಯಾಂಡಿಕ್ಯಾಪು ನಾವು.
ಅಲ್ಲ, ನಿಮ್ಗೆ ಏನು ತೊಂದರೆ ಆಗ್ತಾ ಇದೆ ಇದರಿಂದ? ನನ್ನ ಗಾಡಿ ಹೋಗ್ಲಿಕ್ಕೆ ಬರಕ್ಕೆ ತೊಂದರೆ ಆಗ್ತಾ ಇದೆ, ಎಲ್ಲರೂ ಅದೇ ಹೇಳ್ತಾರೆ. ನೀವು ನಿಮ್ಗೆ ಏನು ಅನ್ಸುತ್ತೆ ನೀವು ಹೇಳಿ ನೀವು.
ಹೌದು, ಇವಾಗ ಇಲ್ಲಿ ಇಲ್ಲಿಂದ ರೋಡ್ ಹೋಗೋಕ್ಕೆ ತೊಂದರೆ ಆಗ್ತಾಯಿದೆ. ಇವಾಗ B B M P ಆಫೀಸವ್ರು ಬಂದ್ಬಿಟ್ಟು ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ.
ಅಲ್ಲ, ಏನು ಹೊಡಿತಿದ್ದಾರೆ ಅವರು?
ಏನಕ್ಕೆ ಹೊಡಿತೀವಿ?
ಅಲ್ಲ, ನೀವು ಎಷ್ಟು ವರ್ಷ ಇದೆ ಅದೇ ಹೇಳಿ ಫಸ್ಟು.
ಹ್ಞೂ
ಕೆರೆ ಜಾಗ అనేసి ಕೊಡ್ತಾರೆ అనేసి చెప్తుండారు.
ಹ್ಞೂ ಕೆರೆ ಜಾಗ ಅಂದ್ಬಿಟ್ಟು ಹೊಡಿತೀನಿ ಅಂತ ಹೇಳ್ತಾ ಇದ್ದಾರೆ.
ಹೆಂಗ್ ರಿಜಿಸ್ಟರ್ ಮಾಡಿಸಿದ್ರು ಕರೆಂಟ್
ಹಾಂ.
ಅದು ನೀವೇ
ಇಂದ ಇದ್ದೀವಿ. ಇಲ್ಲಿ ಇವಾಗ ನಮಗೆ ರೋಡ್ಗಳು ಸರಿ ಇಲ್ಲ, ನೀರಿಲ್ಲ, ತುಂಬ ತೊಂದರೆ ಆಗ್ತಾ ಇದೆ. ನಾವಿವಾಗ ಮನೆಯಲ್ಲಿ ನೀರು ತುಂಬುತ್ತೆ ಅಂತ ಮನೆ ಕ ಬಂದ್ಬಿಟ್ಟು ಬಿ ಬಿ ಎಂ ಪಿ ಆಫೀಸವರು ಕ ಹೊಡಿತೀನಿ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಕೆರೆ ಜಾಗ ಇದು ಅಂತ ಹೇಳ್ತಾರೆ. ಕೆರೆ ಜಾಗ ಅಂದರೆ ಹೇಗೆ ರಿಜಿಸ್ಟ್ರ್ ಮಾಡಿಸಿದ್ರು? ನಮಗೆ ಕರೆಂಟ್ ಎಲ್ಲ ಹೇಗೆ ಕೊಟ್ಟರು? ನಾವು ತುಂಬ ಬಡವರು, ನಮ್ಮ ಯಜಮಾನ್ರ ಹ್ಯಾಂಡಿಕ್ಯಾಪ್ಟು, ನಮ್ಮ ಮಕ್ಕಳಿದ್ದಾರೆ ಇಬ್ಬರು, ಅವ್ರನ್ನ ಓದಿಸ್ಬೇಕು. ನಾವು ನಮಗೂ ತುಂಬ ಕಷ್ಟ.
ಓಕೆ ಬಿಡಿ. ನೀವು ಅಲ್ಲಿ ಇಲ್ಲ, ಹೇಳಿ ನೋಡಿ.
ಅಲ್ಲಲ್ಲ, ಅದಕ್ಕೆ ಹೇಳ್ತಾ ಇರೋದು, ಅವ್ರು ಬಂದು ಇವರು ರೆವಿನ್ಯೂ ಇವರೆಲ್ಲ ಬಂದು ಖಾಸಗಿ ಇವ್ರು ಪ್ರೆಷರ್ ಮಾಡಿ ತೊಂದರೆ ಕೊಡ್ತಾವ್ರೆ.